Aachi chilli powder.
ಸಖತ್ ಖಾರ, ಬಣ್ಣ ಮತ್ತು ರುಚಿ ಆಚಿ ಚಿಲ್ಲಿ ಪೌಡರ್.
ಕಲಬುರಗಿಯಲ್ಲಿ KRIDL ಅಧಿಕಾರಿಗಳ ಕಳಪೆ ಕಳ್ಳಾಟ ಬಯಲಾಗಿದೆ. 5 ವರ್ಷದಿಂದ ಪಶು ಚಿಕಿತ್ಸಾ ಆಸ್ಪತ್ರೆ ಕಾಮಗಾರಿ ವಿಳಂಬ ಆಗ್ತಾ ಇದೆ. ಸಾಕಷ್ಟು ಆಕ್ರೋಶಗಳು ಕೂಡ ಇದೀಗ ವ್ಯಕ್ತವಾಗ್ತಾ ಇದೆ. ಕಮಲಾಪುರ ತಾಲೂಕಿನ ಅಂಬಲ್ಗ ಗ್ರಾಮದಲ್ಲಿ ನಡೆದಿರುವಂತಹ ಘಟನೆ ಇದು. ಕಲಬುರಗಿಯಲ್ಲಿ KRIDL ಅಧಿಕಾರಿಗಳ ಕಳಪೆ ಕಳ್ಳಾಟ ಇದೀಗ ಬಯಲಾಗಿದೆ. 5 ವರ್ಷದಿಂದ ಪಶು ಚಿಕಿತ್ಸಾ ಆಸ್ಪತ್ರೆ ಕಾಮಗಾರಿ ವಿಳಂಬ ಆಗಿದೆ. ಕಮಲಾಪುರ ತಾಲೂಕಿನ ಅಂಬಲ್ಗ ಗ್ರಾಮದಲ್ಲಿ ನಡೆದಿರುವಂತಹ ಘಟನೆ ಇದು. KRIDL ಅಧಿಕಾರಿಗಳಿಂದ ಕಟ್ಟಡ ಕಾಮಗಾರಿ ಅಪೂರ್ಣವಾಗಿದೆ, ವಿಳಂಬ ಆಗ್ತಾ ಇದೆ, ಯಾಕೆ ಅಂತ ಹೇಳಿ ಸಾರ್ವಜನಿಕರು ಪ್ರಶ್ನೆ ಮಾಡ್ತಾ ಇದ್ದಾರೆ. ಅನೈತಿಕ ಚಟುವಟಿಕೆಯ ಅಡ್ಡೆಯಾಗಿದೆ ಪಶು ಆಸ್ಪತ್ರೆಯ ಕಟ್ಟಡ. ಕಳಪೆ ಕಾಮಗಾರಿಯಿಂದ ಈ ಕಟ್ಟಡದ ಪ್ಲಾಸ್ಟರ್ ಏನಿದೆ ಅದೆಲ್ಲವೂ ಕೂಡ ಸಂಪೂರ್ಣವಾಗಿ ಕಿತ್ತು ಬರ್ತಾ ಇದೆ. ಹಾಗಾಗಿ ಸಾಕಷ್ಟು ಆಕ್ರೋಶಗಳು ಕೂಡ ವ್ಯಕ್ತವಾಗ್ತಾ ಇದೆ. ಅಧಿಕಾರಿಗಳ ಕರ್ತವ್ಯ ಲೋಪಕ್ಕೆ 70 ಲಕ್ಷ ವೆಚ್ಚದ ಕಟ್ಟಡ ಹಾಳಾಗ್ತಾ ಇದೆ. ಹಳ್ಳ ಹಿಡಿದ ಪಶುಸಂಗೋಪನೆ ಇಲಾಖೆಯ ನೂತನ ಆಸ್ಪತ್ರೆ. ಕಲಬುರಗಿ ಜಿಲ್ಲೆಯ ಕಮಲಾಪುರ ತಾಲೂಕಿನ ಅಂಬಲ್ಗ ಗ್ರಾಮದಲ್ಲಿ ನಡೆದಿರುವಂತಹ ಘಟನೆ ಇದು. ಕಲ್ಯಾಣ ಕರ್ನಾಟಕ ಪ್ರದೇಶಾಭಿವೃದ್ಧಿ ಮಂಡಳಿಯ ಅಂದಾಜು 70 ಲಕ್ಷ ಇದರಲ್ಲಿ ಖರ್ಚು ಮಾಡಲಾಗಿದೆ. ಆದರೆ 5 ವರ್ಷ ಆಗಿದ್ರು ಕೂಡ ಕಾಮಗಾರಿ ಕಂಪ್ಲೀಟ್ ಆಗಿಲ್ಲ ಅಂತ ಹೇಳಿ ಸಾಕಷ್ಟು ಆಕ್ರೋಶ ವ್ಯಕ್ತವಾಗ್ತಾ ಇದೆ. ಸೊ ದೃಶ್ಯಾವಳಿಗಳಲ್ಲಿ ನೀವು ಕೂಡ ಇದೀಗ ಗಮನಿಸ್ತಾ ಇರಬಹುದು. 5 ವರ್ಷದಲ್ಲೇ ಇದಕ್ಕೆ ಮುನ್ನುಡಿಯನ್ನ ಹಾಕಲಾಗಿತ್ತು, ಬುನಾದಿಯನ್ನ ಹಾಕಲಾಗಿತ್ತು ಇದನ್ನ ಸ್ಥಾಪನೆ ಮಾಡಲಿಕ್ಕೆ. ಆದ್ರೆ ಇನ್ನೂ ಕೂಡ ಕಟ್ಟಡ ಕಂಪ್ಲೀಟ್ ಆಗಿಲ್ಲ ಅನ್ನೋದನ್ನ ಗಮನಿಸ್ತಾ ಇರಬಹುದು. ಯಾವ ರೀತಿ ಇದೆ ಆ ಕಟ್ಟಡದ ವ್ಯವಸ್ಥೆ, ಯಾವ ರೀತಿ ಇದೆ ಅನ್ನೋದನ್ನ ನೀವು ಕೂಡ ದೃಶ್ಯಾವಳಿಗಳಲ್ಲಿ ಗಮನಿಸ್ತಾ ಇರಬಹುದು. ಎಣ್ಣೆ ಕುಡಿದು ಅಂದ್ರೆ ಮದ್ಯಪಾನವನ್ನ ಮಾಡಿ ಅಲ್ಲಲ್ಲೇ ಬಾಟಲ್ಗಳನ್ನ ಬಿಸಾಡಿದ್ದಾರೆ. ಜೊತೆಗೆ ಅದು ಎಷ್ಟರ ಮಟ್ಟಿಗೆ ಹಾಳಾಗಿದೆ ಅನ್ನೋದನ್ನ ಗಮನಿಸ್ತಾ ಇರಬಹುದು. ನೆಲ ಯಾವ ಮಟ್ಟಿಗಿದೆ, ಅಲ್ಲಿ ಹುಲ್ಲುಗಳೆಲ್ಲ ಬೆಳೆದಿರೋದೆ, ಬೇರೆ ಬೇರೆ ಗಿಡಗಳು ಕೂಡ, ಗಿಡಗಂಟಿಗಳು ಕೂಡ ಬೆಳೆದಿರುವಂತದನ್ನ ಗಮನಿಸ್ತಾ ಇರಬಹುದು. ಆ ಟೆರಸ್ ಅನ್ನ ನೋಡಿದ್ರೆ ಅದೆಷ್ಟು ದಿನ ಆಯ್ತೋ ಕ್ಲೀನ್ ಮಾಡಿ ಅನ್ನೋ ರೀತಿಯಲ್ಲಿ ಕಾಣಿಸ್ತಾ ಇದೆ. ಅಲ್ಲಿನ ಸಾರ್ವಜನಿಕರು ಕೂಡ ಸಾಕಷ್ಟು ಆಕ್ರೋಶವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. ನಾವು ಬೇರೆ ಊರಿಗೆ ಹೋಗ್ಬೇಕಾಗುತ್ತೆ, ಬೇರೆ ಊರಿಗೆ ನಮ್ಮ ಪಶುಗಳನ್ನ ಅಂದ್ರೆ ಹಸು ಕರುಗಳನ್ನ ಕರೆದುಕೊಂಡು ಹೋಗ್ಲಿಕ್ಕೆ ನಮಗೂ ಕೂಡ ಕಷ್ಟ ಆಗುತ್ತೆ. ಆದಷ್ಟು ಬೇಗ ನಮ್ಮ ಊರಿನಲ್ಲಿ ಇರೋದನ್ನೇ ಸರಿಪಡಿಸಿದ್ರೆ ನಮಗೂ ಕೂಡ ಅನುಕೂಲ ಆಗುತ್ತೆ ಅಂತ ಹೇಳಿ ಜನರು ಕೂಡ ಒತ್ತಾಯಿಸ್ತಾ ಇದ್ದಾರೆ.
ಸುಮಾರು 5 ವರ್ಷ ಮೇಲೆ ಆಯ್ತು ಸರ್, ಕಟ್ಟಿ ಕಟ್ಟಿ ಸ್ಟಾರ್ಟ್ ಮಾಡಿ 5 ವರ್ಷ ಮೇಲೆ ಆಯಿತು. ಬಟ್ ಇವತ್ತಿಗೆ ಭೀ ಕಂಪ್ಲೀಟ್ ಆಗಿಲ್ಲ, ಹ್ಯಾಂಡ್ ಓವರ್ ಮಾಡಿಲ್ಲ. ಅದು ಏನ ಎಲ್ಲಿ ನೋಡೋ ಕಳಪೆ ಮಟ್ಟದ ಕಾಮಗಾರಿನೇನ ಎಲ್ಲಿ ಭೀ ಕಂಪ್ಲೀಟ್ ಮಾಡಿಲ್ಲ. ಯಾರೋ ಒಬ್ರು ಬರ್ತಾರೆ ಇಂಜಿನಿಯರ್, ಯಾರೋ ಒಬ್ರಿಗೆ ಬೇಕು ಬಿಟ್ಟು ಇಂಜಿನಿಯರ್ ಯಾರಿಗೊಬ್ರು ಏಜೆನ್ಸಿ ಕೊಟ್ಟಿರ್ತಾರೆ. ಇವ್ರು ಬರ್ ಫರ್ಮ್ ಆದಂಥ ಡಿಸಿಷನ್ ಲ್ಯಾಂಡ್ ಅವ್ರ ಯಾವುದೂ ಇಲ್ಲ. ಒಬ್ಬ ಇಂಜಿನಿಯರ್ ಭೀ ಇವ್ರು ಏನದಲ್ರಿ, ಯಾರಿಗೋ ಒಬ್ಬ ಟೆಕ್ನಿಕಲ್ ಹ್ಯಾಂಡಿಗೆ ಹೋಗಿ ಯಾವುದೇ ಕಾಮಗಾರಿ ಕೊಡಬೇಕು, ಬಟ್ ಇವ್ರು ಕೊಡಲ್ಲ. ಯಾರಿಗೋ ಒಬ್ರು ಅನ್ನೋನ್ ಪರ್ಸನಿಗೆ ಕೆಲಸ ಕೊಟ್ಟಿರ್ತಾರೆ. ಎಲ್ಲ ಇಡೀ ನಾವು ಒಂದೇ ಅಲ್ಲ, ಗುಲ್ಬರ್ಗ ಜಿಲ್ಲೆದಾಗ ಇದೇ ಹಣೆ ಬರದ ರೀ. ಇದು ವೆಟರ್ನರಿ, ಇದು ರೂರಲ್ ವೆಟರ್ನರಿ ಡಿಸ್ಪೆನ್ಸರಿ ಅಂತಾರೆ, ಪ್ರಾಥಮಿಕ ಪಶು ಚಿಕಿತ್ಸಾಲಯ ಈ ಕಾಮಗಾರಿ.
ಮತ್ತು ಏನು ಮಾಡ್ಬೇಕು ಸರ್ ಈಗ? ಮತ್ತೆ ಎಲ್ಲ ಯೂಸ್ ಆಗಿಲ್ಲಪ್ಪ ಅಂದ್ರೆ ಮತ್ತೆ ಎಲ್ಲ ಸಿಗವಲ್ಲ ಸರ್. ಮತ್ತೆ ಎಲ್ಲ ಈಗ ಅದಕ್ಕೆ ನೋಡಿ, ಇದ್ರ ಬಗ್ಗೆ ಪ್ರಾಪರ್ ಯೂಸ್ ಆಗಿಲ್ಲ ಅಂದ್ರೆ ಮತ್ತೆ ಅದು ದುರ್ಬಳಕೆ ಆಗದ ರೀ.
ಊರನ್ನೇರು ಎಲ್ಲ ಕುಡಿಯೋಕ್ಕೋಸ್ಕರ ಬಂದು ಕುಂತ್ಕೊಂಡು ಹಾಳು ಮಾಡ್ತಾಯಿದ್ದಾರೆ. ಇವೆಲ್ಲ ಏನಾಗಬೇಕಂದ್ರೆ ಗೇಟ್ ಪೂರಕ ಆದ್ರೆ ಅಂದ್ರೆ ಗೇಟ್ ಅದು ಆದರೆ ಏನಾಗ್ತದೆ, ಅನುಕೂಲ ಆಗ್ತದೆ. ಗೇಟ್ ಕ್ಲೋಸ್ ಮಾಡ್ಕೊಂಡು ಅವ್ರು ಮನೆಗೆ ಹೋಗ್ಬೋದು. ಈಗ ಅವರು ಡಾಕ್ಟ್ರುಗಳು ಬರ್ತಾರೆ, ಅವ್ರವ್ರು ಹೋಗಿರ್ತಾರೆ. ಸಾಯಂಕಾಲ ಎಲ್ಲ ಬಂದು ಕುಡಿಯೋದು ಮಾಡೋದು ಮಾಡಿ ಪೂರಾ ಕಳಪೆ ಮಟ್ಟದ ಕಾಮಗಾರಿ ಮಾಡಿದ್ದಾರೆ. ಮತ್ತು ಇನ್ನೊಂದು ಏನಂದರೆ, ಇದು ಇಮಿಡಿಯೇಟ್ಲಿ ಇವ್ರು ಏನು ಮಾಡ್ಬೇಕಂದ್ರೆ ಪಶು ಚಿಕಿತ್ಸಾಲಯಕ್ಕೆ ವಾಪಸ್ ಕೊಡಬೇಕು, ಕೊಡ್ತಾ ಇಲ್ಲ. ಬೇಗನೆ ಒಂದು 15 ದಿವ್ಸನಾಗ ಕೊಡ್ತೀವಂತ ಹೇಳಿ ಇವಾಗ ಒಂದು ವರ್ಷ ಆದರೂ ಕೊಡ್ತಾ ಇಲ್ಲ ಅವರಿಗೆ. ಯಾಕಂದರೆ ಅದು ಹಳೆ ಬಿಲ್ಡಿಂಗ್ ಕೂಡ ಏನು.
ಸರ್, ಇದು ಲೈಟ್ ಫಿಟ್ಟಿಂಗ್ ಏನೋ ಮಾಡ್ಕೊಡ್ಬೇಕು. ಮ್ಯಾಗಿನ ಹ್ಯಾಂಗ ಇನ್ನ ಮ್ಯಾಗಿನ ಸೋರ್ಲತ್ತ ಸರ್, ಮ್ಯಾಗ ನೀರು ನಿಂದಿರ್ಲತ್ತವ.
ಹಾಂ ರೀ, ಹಾಂ ಹಾಂ.
ಅದು
ವೆಟರ್ನರಿ ಬಂದವ್ರು ಇವೆಲ್ಲ, ಮತ್ತು ಅಲ್ಲಿ ಜಾಗ ಇಲ್ಲ.
ಅದು ಬಂದವ್ರಿ ಸರ್ ಅಲ್ಲಿ.